ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್.
ರಾಯಚೂರು ತಾಲೂಕಿನ ಬಿಜಂಗೇರೆ ಗ್ರಾಮದ ಆಂಜನೇಯ ದೇವಸ್ಥಾನ ಉದ್ಘಾಟನೆ ಸಮಾರಂಭದಲ್ಲಿ ಗರುಡಗಂಬ ಸ್ಥಾಪನೆ ವೇಳೆ ಪವಾಡ ದೃಶ್ಯ ರೀತಿಯಲ್ಲಿ ಭಾರಿ ಅನಾಹುತ ತಪ್ಪಿದ ಘಟನೆ ಜರುಗಿದೆ. ಬೆಳಗ್ಗೆ ದೇವಸ್ಥಾನ ಮುಂಭಾಗದಲ್ಲಿ ಗರುಡಗಂಬವನ್ನು ಕ್ರೇನ್ ಮುಖಾಂತರ ಸ್ಥಾಪನೆ ಮಾಡುವ ವೇಳೆ ಗರುಡಗಂಬ ಮೂರು ತುಂಡಾಗಿ ನೆಲಕ್ಕೆ ಬಿದ್ದಿದೆ. ಈ ವೇಳೆ ಪವಾಡ ದೃಶ್ಯ ರೀತಿಯಲ್ಲಿ ಯಾವುದೇ ಅವಘಡವಾಗದೇ ಇರುವುದು ದೈವಾನುಗ್ರಹಕ್ಕೆ ಸಾಕ್ಷಿಯಾಗಿದೆ. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಕಿಲ್ಲೆ ಬೃಹನ್ ಮಠದ ಶ್ರೀ ಶಾಂತಮಲ್ಲ ಶಿವಾಚಾರ್ಯ ಶ್ರೀಗಳು ವಹಿಸಿದರು. ಶಾಸಕ ಡಾಕ್ಟರ್ ಶಿವರಾಜ್ ಪಟೇಲ್, ಮುಖಂಡರಾದ ಕೆ ಶಾಂತಪ್ಪ, ತಿಮ್ಮಪ್ಪ ನಾಡಗೌಡ, ಡಿಕೆ ಮೂಳಿಯಾದವ್ ಸೇರಿದಂತೆ ಗ್ರಾಮದ ಮುಖಂಡರು, ಗ್ರಾಮಸ್ಥರು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಹೊಸಮನೆ ಪ್ರಕಾಶನ ವತಿಯಿಂದ ಜಿಲ್ಲಾ ಮಟ್ಟದ ವಿಶೇಷ ಹನಿಗವನಗಳ ಸಂಕಲನಕ್ಕೆ ಜಿಲ್ಲೆಯ ಕವಿಗಳಿಂದ ಕವನ ಆಹ್ವಾನಿಸಲಾಗಿದೆ ಎಂದು ಹೊಸಮನೆ ಪ್ರಕಾಶನ ಪ್ರಧಾನ ಕಾರ್ಯದರ್ಶಿ ಶಿಫಾ ಹೊಸಮನಿ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಜಿಲ್ಲೆಯ ಕವಿಗಳು ಹಾಗೂ ಕವಯಿತ್ರಿಗಳನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಹಾಗೂ ಹನಿಗವನಗಳನ್ನು ಹೊರತರುವ ಉದ್ದೇಶದಿಂದ ಹೊಸ ಪ್ರಕಾಶನ ಈ ಬಾರಿ ವಿಶೇಷವಾಗಿ ಯೋಜನೆ ರೂಪಿಸಲಾಗಿದೆ ಎಂದರು. ಹನಿಗವನ ಸಂಕಲನಕ್ಕೆ ಯಾವುದೇ ವಯೋಮಿತಿ ಇರುವುದಿಲ್ಲ. ವಿದ್ಯಾರ್ಥಿಗಳಿಂದ ಸೇರಿ ಯಾರು ಬೇಕಾದರೂ ಕಳಿಸಿ ತಕ್ಕದ್ದು. ಹನಿಗವನಕ್ಕೆ ಯಾವುದೇ ಛಂದಸ್ಸು ಇರುವುದಿಲ್ಲ, ಆದರೆ ಸುಸಂಭವಾಗಿ ಕಾವ್ಯಾತ್ಮಕವಾಗಿ ಇರಬೇಕು. ಹನಿಗವನ 6 ಸಾಲಿಗಿಂತ ಕಡಿಮೆ ಇರಬಾರದು, ಹಾಗೆಯೇ 11 ಸಾಲುಗಳಿಗಿಂತ ಹೆಚ್ಚಿರಬಾರದು. ಹನಿಗವನದ ಹೆಸರಲ್ಲಿ ಚುಟುಕುಗಳನ್ನು ಕಳಿಸಿದರೆ ಪರಿಗಣಿಸುವುದಿಲ್ಲ. 11 ಸಾಲಿಗಿಂತ ಹೆಚ್ಚಿರುವ ಕವನಗಳನ್ನು ಪರಿಗಣಿಸುವುದಿಲ್ಲ ಎಂದರು. ದೇವರ ಸುತ್ತಿಯ ಹನಿಗವನ ಸ್ವೀಕರಿಸುವುದಿಲ್ಲ. ಉಳಿದ ಯಾವುದೇ ವಿಷಯದ ಹನಿಗವನಗಳಿಗೆ ಮುಕ್ತಾವಕಾಶವಿದೆ.
ರಾಯಚೂರು ಜಿಲ್ಲಾ ಮಟ್ಟದ ಹನಿಗವನಗಳ ಸಂಕಲನವನ್ನು ಹೊರತರಲು ಉದ್ದೇಶಿಸಲಾಗಿದೆ. ಹೊಸಮನಿ ಪ್ರಕಾಶನ ರಾಯಚೂರು ವತಿಯಿಂದ ರಾಯಚೂರು ಜಿಲ್ಲೆಯ ಕವಿಗಳು ಹಾಗೂ ಕವಯಿತ್ರಿಯರಿಗಾಗಿ ಈ ಯೋಜನೆ ಹಮ್ಮಿಕೊಳ್ಳಲಾಗಿದೆ. ಇದು ನಮ್ಮ ಹೊಸಮನಿ ಪ್ರಕಾಶನ ರಾಯಚೂರಿನ ಬಹುದಿನದ ವಿದ್ಯಾರ್ಥಿಗಳಿಂದ ಹಿಡಿದು ಯಾವುದೇ ವಯೋಮಾನದವರು ತಮ್ಮ ಸ್ವರಚಿತ ಹನಿಗವನ ಕಳುಹಿಸಬಹುದು. ಒಟ್ಟಾರೆ ಕನ್ನಡ ಭಾಷೆಯದ್ದಾಗಿರಬೇಕು. ಒಬ್ಬರು ಒಂದು ಹನಿಗವನ ಮಾತ್ರ ಕೆಳಕಂಡ ವಿಳಾಸಕ್ಕೆ ಕಳಿಸಬಹುದು. ಹನಿಗವನಕ್ಕೆ ಯಾವುದೇ ಛಂದಸ್ಸು ಇರುವುದಿಲ್ಲ. ಆದರೆ ಸುಸಂಬದ್ಧವಾಗಿ ಕಾವ್ಯಾತ್ಮಕವಾಗಿ ಇರಬೇಕು. ಹನಿಗವನವು 6 ಸಾಲಿಗಿಂತ ಕಡಿಮೆ ಇರಬಾರದು. ಹಾಗೆಯೇ 11 ಸಾಲುಗಳಿಗಿಂತ ಹೆಚ್ಚಿರಬಾರದು. ಹನಿಗವನದ ಹೆಸರಲ್ಲಿ ಚುಟುಕುಗಳನ್ನು ಕಳಿಸಿದರೆ ಪರಿಗಣಿಸಲಾಗುವುದಿಲ್ಲ. 11 ಸಾಲಿಗಿಂತ ಹೆಚ್ಚಿರುವ ಕವನಗಳನ್ನು ಪರಿಗಣಿಸಲಾಗದು. ದೇವರ ಸ್ತುತಿಯ ಹನಿಗವನ ಸ್ವೀಕರಿಸುವುದಿಲ್ಲ. ಉಳಿದ ಯಾವುದೇ ವಿಷಯದ ಹನಿಗವನಗಳಿಗೆ ಮುಕ್ತ ಅವಕಾಶವಿದೆ. ವೈಯಕ್ತಿಕ ನಿಂದನೆಗಳಿರಬಾರದು. ರಾಯಚೂರು ಜಿಲ್ಲೆಯವರಿಗೆ ಮಾತ್ರ ಈ ಅವಕಾಶ. ರಾಯಚೂರು ಜಿಲ್ಲೆಯವರಿಗೆ ಮಾತ್ರ ಈ ಅವಕಾಶ. ಜಿಲ್ಲೆಯಿಂದ ಹೊರಗೆ ವಲಸೆ ಹೋದವರು, ಬೇರೆ ಜಿಲ್ಲೆಯಿಂದ ಈ ಜಿಲ್ಲೆಯಲ್ಲಿ ನೆಲೆಸಿದವರು ಭಾಗವಹಿಸಬಹುದು. ನೆಲೆಸಿದ ವರ್ಷಗಳ ಮಿತಿಯಿಲ್ಲ. ಭಾಗವಹಿಸುವ ಕವಿಗಳು, ಕವಯಿತ್ರಿಯರು ತಮ್ಮ ವಿಳಾಸವನ್ನು ಸ್ಪಷ್ಟವಾಗಿ ಬರೆದು ವಾಟ್ಸಪ್ ಮೊಬೈಲ್ ನಂಬರ್ ಹಾಕಿ ಪತ್ರದೊಂದಿಗೆ ಕಳಿಸಲು ವಿನಂತಿ. ಸಂಪಾದಕರ ತೀರ್ಮಾನವೇ ಅಂತಿಮ.
ಹಾಂ ಸರ್.
ತಿರಸ್ಕೃತ ಹನಿಗವನಗಳನ್ನು ಹಿಂದಿರುಗಿಸಲಾಗುವುದಿಲ್ಲ.
ಫುಲ್ಲಾಗಿ 75 ಸರ್.
ಆಯ್ಕೆಯಾದ ಹನಿಗವನಗಳನ್ನು ವಾಟ್ಸಪ್ ಮೂಲಕ ತಿಳಿಸಲಾಗುವುದು.
ಸರ್, ನಾನು ಮಾತಾಡ್ತೀನಿ ಸರ್ ಇವ್ರ ಜೊತೆ.
ಹನಿಗವನಗಳನ್ನು ನಮಗೆ ತಲುಪಿಸುವಂತೆ ಕಳಿಸುವ ಕೊನೆಯ ದಿನಾಂಕ 10-6-2025, 10 ಜೂನ್ 2025.
ಹೌದು ಸರ್, ಆಯ್ತು ಸರ್. ಅವ್ರ ಜೊತೆ
ನಂತರ ಬಂದವುಗಳನ್ನು ಪರಿಗಣಿಸುವುದಿಲ್ಲ.
ಮಾತಾಡ್ತೀನಿ ಸರ್ ಅವ್ರ ಜೊತೆ. ಸರಿ ಸರ್, ಮಾತಾಡ್ತೀನಿ.
ಹಾಗಾಗಿ ಕೊನೆಯ ದಿನಾಂಕದೊಳಗೆ ಅಂಚೆ ಬಾರ್ ಕೊರಿಯರ್ ಮುಖಾಂತರ ಕೆಳಗಿನ ವಿಳಾಸಕ್ಕೆ ಕಳಿಸಲು ಕೋರಲಾಗಿದೆ.
ಆಯ್ತು ಸರ್. ಸರಿ ಸರ್, ಸರಿ.
ರಿಜಿಸ್ಟರ್ಡ್ ಅಂಚೆ ಕಳಿಸಿದರೆ ಸೂಕ್ತ. ನಮ್ಮ ವಿಳಾಸ: ಬಶೀರ್ ಅಹಮದ್ ಹೊಸಮನಿ, ಅಧ್ಯಕ್ಷರು, ಹೊಸಮನಿ ಪ್ರಕಾಶನ, ಕನ್ನಡ ಡಿಂಡಿಮ ನಿಲಯ, ಮನೆ ಸಂಖ್ಯೆ 14 2 215/9, ಅಮರೇಶ್ವರ ನಗರ, ಹಸ್ಕಿಹಾಳ, ರಾಯಚೂರು, ಪಿನ್ ಕೋಡ್ 584.